ಸದರಿ ಮಠ ಸುಮಾರು 25 ವರ್ಷದಿಂದ ಇದೆ ಅಲ್ಲಿ. ಅದು ಹಳೆ ಮೊದಲಿಂದನೂ ಸಾಧು ಸಂತರು ಅಲ್ಲೇ ಇದ್ದು ಎಲ್ಲ ದಾಸೋಹ ಮಾಡಿಕೊಂಡು ದೇವ್ರ ಪೂಜೆಯಲ್ಲಿ ತೊಡಗಿರೋಂಥ ಮಠ. ಇಷ್ಟು ವರ್ಷವೂ ಏನು ಯಾವುದೂ ತೊಂದರೆಗಳಿರಲಿಲ್ಲ. ಮತ್ತು ಅದು ಆ ಸದರಿ ಮಠ ಬಂದು ಒಂದು 52 ಎಕರೆ ಜಮೀನು, ಸರ್ಕಾರಿ ಜಮೀನು, ಅರಣ್ಯ ಇಲಾಖೆ ಸೇರಿದ್ದು ಅಂದ್ಬಿಟ್ಟು ಕೋಡೆ ಮಾಡಿಲ್ಲ ಅದನ್ನ ಅವಾಗಿಂದ ಇದುವರೆಗೂ ಕೋಡಾಗಿಲ್ಲ ಜಾಗ. ಮತ್ತು ಕೆಲವೊಬ್ಬರು ರೈತರಿಗೆ ಅದೆಲ್ಲ ಮಂಜೂರಾಗಿ ಎಲ್ಲ ಅವ್ರವ್ರ ಇದ್ರಲ್ಲಿದ್ದಾರೆ, ಬಟ್ ಕೋಡ್ ಎಲ್ಲೂ ಆಗಿಲ್ಲ. ಈ ನಡುವೆ ಏನಾಗಿದೆ, ನಮಗೆ ರೆವಿನ್ಯೂ ಬಗ್ಗೆ ಯಾರ್ಯಾರಿಗೆ ಏನು ಅಲಾಟ್ ಆಗಿದೆ ಅಷ್ಟು ಅರಿವಿಲ್ಲ. ಈ ಜಾಗ ಮಾತ್ರ ಒಂದು 2 ಎಕರೆ ಜಾಗದಲ್ಲಿ ಇವರು 20 ಕುಂಟೆಯಲ್ಲಿ ಮಠ ಇದೆ, ಹಿಂದ್ಗಡೆ ಜಾಗದಲ್ಲಿ ರಾಗಿ ತರಕಾರಿ ಬೆಳ್ಕೊಂಡು ಅಲ್ಲೇ ಹಳ್ಳಿಯವರ ಸಹಾಯದಿಂದ ಇದ್ದಾರೆ ಎಲ್ಲರೂ. ನವೆಂಬರ್ 15th ಈಚೆಗೆ ಸಡನ್ನಾಗಿ ಏಕಾಏಕಿ ಒಂದು ಗುಂಪು ಬರುತ್ತೆ, ಬಂದು ಇಲ್ಲಿ ನಮಗೆ ಸ್ಯಾಂಕ್ಷನ್ ಆಗಿದೆ, ಗ್ರ್ಯಾಂಟ್ ಆಗಿದೆ, ಇದೆಲ್ಲ ನಮ್ಮದೇ, ಖಾಲಿ ಮಾಡಿ ಅಂತ ಶುರು ಮಾಡ್ತಾರೆ. ಸಡನ್ನಾಗಿ ನವೆಂಬರ್ 15 ನಡೆದಿದ್ದ ಘಟನೆ ಹೋದ ವರ್ಷ 2024ರಂದು. ನಮಗೂ ಅದು ಆಶ್ಚರ್ಯವಾಗಿ ತೊಗೊಂಡ್ವಿ. ಸರ್ಕಾರಿ ಅಧಿಕಾರಿಗಳಿಗೆ ಅದನ್ನೆಲ್ಲ ತಿಳಿಸಿದ್ವಿ ನಾವು. ಮೇಯ್ನು RI Supreeth ಅಂತ ಇದ್ದಾರೆ ಒಬ್ಬರು. ಇದನ್ನ ನಾನು ಪರ್ಟಿಕ್ಯುಲರ್ ಆಗಿ ಹೇಳಬೇಕು, ತಮ್ಮ ಗಮನಕ್ಕೆ ತರಬೇಕು. ತಾಲೂಕು ಕಚೇರಿಯಲ್ಲಿರೋ ಎಲ್ಲ ಸಿಬ್ಬಂದಿಗಳು ಈ ಥರ ವಿಷಯಗಳೇನಾನ ಬಂದರೆ ಸರ್ಕಾರಕ್ಕೆ ಸಂಬಂಧಪಟ್ಟಿದ್ದು ಅಂದರೆ ಎಚ್ಚೆತ್ಕೊಳ್ದಿರ ಉದಾಸೀನ ತೋರಿಸೋದೇ ಒಂದು ಅವ್ರಿಗೆ ಒಂದು ರೂಢಿಯಾಗೋಗಿದೆ. ಫೋನಲ್ಲಿ ನಾವು ಕರೆ ಮಾಡಿ ಕೇಳಿದಾಗ VN ಕಳಿಸ್ತೀನಿ ಅಂತಂದರು. ಅದಂತೆ VA ಅವ್ರು ಬಂದರು, ಬಂದು ನೋಡಿದ್ರು, ಇವರು ದಾರಿ ಮಾಡಿ JCB ಇಟ್ಟು ಜಾಗ ಇಳಿಸ್ಕೊಳ್ತಾ ಇದ್ದಿದ್ದು, ಮರ ಹೊಡಿತಿದ್ದು, ಪ್ರತಿಯೊಂದನ್ನು ಪ್ರಶ್ನೆ ಮಾಡಿ ನಿಲ್ಲಿಸಿದ್ರು. ಆಯ್ತಮ್ಮ, ಒಂದು ರಿಪೋರ್ಟ್ ಮಾಡಿ ತಹಸೀಲ್ದಾರ್ ಗಮನಕ್ಕೆ ತರ್ತೀವಿ ಅಂತ ಹೋದವ್ರು ಮತ್ತೆ ಬರಲಿಲ್ಲ ಅವರು. ನೆಕ್ಸ್ಟ್ ಟೈಮಿಂದ ನಾವು ಯಾರು ಫೋನ್ ಮಾಡಿದ್ರು ಎತ್ತದೇ ಶುರು ಮಾಡಿದ್ರು. ಪರ್ಸನಲ್ ಆಗಿ ಹೋಗಿ ಕೇಳಿದ್ರು ನಿಮ್ದೇನು ಪತ್ರ ಇದೆ ತೊಗೊಂಡು ಅದು ಸಿವಿಲ್ ಮ್ಯಾಟ್ರು ಕೋರ್ಟಿಗೆ ಹೋಗಿ ಅಂತಾರೆ. ಮಾತಿದ್ರೆ ಕೋರ್ಟ್ಗೆ ಹೋಗು ಕೋರ್ಟ್ಗೆ ಹೋಗು ಹೊರತು ಅವ್ರ ಗಮನಗಳು ಎಲ್ಲ ಬರೀ ತಳ್ಳೋದ್ರಲ್ಲಿ ಇರ್ತವ್ರು, ಯಾರು ಅಟೆಂಡ್ ಮಾಡ್ತಾ ಇಲ್ಲ ಕೆಲಸನ. ಅದರಂತೆ ನಾವು ಹೋರಾಡಿ ಎಲ್ಲ ಸಾಕ್ಷಿ ಆಧಾರ ಕಲೆಕ್ಟ್ ಮಾಡಿ ಜನರ ಸಹಾಯದಿಂದ ಕೋರ್ಟ್ ಮೊರೆ ಹೋದ್ವಿ. ದೇವ್ರ ದಯೆಯಿಂದ ಇದಕ್ಕೆ ಇವಾಗ ಸ್ಟೇ ಬಂದಿದೆ. ಸರ್ವೆ ನಂಬರ್ 28 52 ಎಕರೆ ಗೋಮಾಳರು ದುರಸ್ತಿ ಆಗಿಲ್ಲ, ದರ್ಖಾಸ್ತ್ ಲ್ಯಾಂಡು ಸರ್ಕಾರಿ ಜಮೀನು. ಇದು ಖಂಡಿತವಾಗಿ ನಾವು ತಾವು ಜನಕ್ಕೆ ತಿಳಿಸ್ಬೇಕು. ಈ ನಡುವೆ ಏನಾಗಿದೆ ಅಂದರೆ ಸದರಿ ಭಾನು ಪ್ರಕಾಶ್ ಆಂಧ್ರ ಮೂಲದವರು, ಯಲಹಂಕ ವಾಸಿಯಾದವರು, ಈ ಲ್ಯಾಂಡನ್ನು ನಾವು ಪರ್ಚೇಸ್ ಮಾಡಿದ್ದೀವಿ ಅಂತ ಅಗ್ರಿಮೆಂಟ್ ಹೋಲ್ಡರು ಅಂತ ಬಂದಿದ್ದಾರೆ. ಬಂದು ಒಂದು ತಿಂಗಳ ಅವಧಿಯಲ್ಲಿ, ಇದು ಶುರುವಾಗಿದ್ದು ಜಾನ್ವರಿ 14th ಈಚೆಗೆ, ಒಂದು ತಿಂಗಳ ಅವಧಿಯಲ್ಲಿ ಕಾಂಪೌಂಡ್ ಎತ್ತಿ ಪೊಸಿಷನ್ ತೊಗೊಳಕ್ಕೆ ಏನೇನು ಬೇಕೋ ಎಲ್ಲ ಮಾಡ್ಕೊಂಡಿದ್ದಾರೆ. 15ನೇ ತಾರೀಕು ಜಾನ್ವರಿ ನಾವು SP ಅವ್ರಿಗೆ ಎಲ್ಲರೂ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಸ್ವಾಮಿ ಹಿಂಗೆ ಎದುರಿಸ್ತಾ ಇದ್ದಾರೆ, ಕಿರಾಯಿ ಗುಂಡಗಳನ್ನ ಇಟ್ಕೊಂಡಿದ್ದಾರೆ, ಸುಮಾರು 12-15 ಜನ ಕರ್ಕೊಂಡ್ಬರ್ತಾರೆ. ಪ್ರತಿ ದಿವಸ ಕೆಲಸ ಸಾಯಂಕಾಲದಿಂದ ಬೆಳಗ್ಗೆ ನಡೆಯುತ್ತೆ. ಇದು ತಮ್ಮ ಗಮನಕ್ಕೆ ತರ್ತಾ ಇದ್ದೀವಿ. ಸಾಯಂಕಾಲ 6:30 7 ಗಂಟೆಗೆ ಶುರು ಮಾಡಿಕೊಂಡು ಓವರ್ ನೈಟ್ ಕೆಲಸ ಮಾಡ್ತಾರೆ. ಬೆಳಗ್ಗೆ ಅಷ್ಟೊತ್ತಿಗೆ ಮುಗಿಸ್ತಾರೆ. ತಿರ್ಗಿ ಬೆಳಗ್ಗೆ ಯಾರು ಅಷ್ಟು ಚೆನ್ನಾಗಿ ಕಾಣಿಸ್ಕೊಳ್ಳಲ್ಲ. ಈ ಥರ ಬಿಲ್ಡಪ್ ಕೊಡ್ತಾ ಇದ್ದಾರೆ ನೋಡಿ ಅಂತೇಳೆಲ್ಲ ನಾವು ಅರ್ಜಿ ಕೊಟ್ಟರೆ ನಮ್ಮ ಒಂದು ಅಳಲಿಗೆ SP ಅವ್ರು ಏನಂತಾರೆ, ಇದು ಸಿವಿಲ್ ಮ್ಯಾಟ್ರ್, ನಾವು ಯಾರು ತಲೆ ಹಾಕೋಕ್ಕಾಗಲ್ಲ, ಕ್ರಿಮಿನಲ್ ಮ್ಯಾಟ್ರ್ ಆದ್ರೇ ಬರೋದು ಅಂತ ಹೇಳಿದ್ರು. ಶಿಫಾರಸ್ ಮಾಡಿ ಸರ್ ಹೋಗಿ ಸರ್ಕಾರಿ ಅಧಿಕಾರಿಗಳಿಗೆ ಅಂತ ಹೇಳಿದ್ರೆ ರೆಫರ್ ಟು ತಹಸೀಲ್ದಾರ್ ಅಂತ ಬರ್ದು ಥ್ರೂ ನಂದಿ RI ಅಂತೇಳಿ ಕಳಿಸ್ತಾರೆ. SN Harish ಅವರು ಅದನ್ನು ಅಟೆಂಡ್ ಮಾಡ್ದಿರ ಹಾಗೆ ಇಟ್ಕೊಂಡು ನಮಗೆ ಫೆಬ್ರವರಿ 17, ಜಾನ್ವರಿ 15 ಕೊಟ್ಟಿರೋದು, ಫೆಬ್ರವರಿ 17 ಸಂಧಾನ ಕರೀತಾರೆ ಎಲ್ಲರೂ, ಏನೋ ಪರಿಹಾರ ಮಾಡ್ತಾರೆ ಅಂತ ನಾವುಗಳು ಹೋದ್ರೆ ನಿಮ್ದು ಯಾರ್ದು ಏನು ಪತ್ರ ಇಲ್ಲ, ಯಾವನೂ ಅಲ್ಲಿ ಇರಬಾರ್ದು, ಖಾಲಿ ಮಾಡಿ ಮಠನ, ಅವ್ರಿಗೆ ಮಾರಾಕಿದ್ದಾರೆ, ಪೇಪರ್ಸ್ ಎಲ್ಲಿದೆ ಸರ್ ಅಂತ ಕೇಳಿದ್ರೆ ಇವರೇ ಎಲ್ಲ ಡಿಸೈಡ್ ಮಾಡಿದ್ರು. ಇವರೇ ಎಲ್ಲ ಡಿಸೈಡ್ ಮಾಡಿ ಖುದ್ದು ಬಂದು ಜೀಪ್ ಇಳಿಸಿ ಬಂದು ಸರ್ವೆ ಮಾಡಿಸಿ ಅವ್ರನ್ನ ಪೊಸಿಷನ್ ಬಿಟ್ಟಿದ್ದಾರೆ. ಸರ್ ಅಟ್ರಾಸಿಟಿ ಆಗ್ತೀವಿ ಅಂತ ಪಾಪ ಹುಡುಗರಿಗೆ ಏನ್ ಗೊತ್ತಾಗುತ್ತೆ, ಮಿಸ್ಲೀಡ್ ಮಾಡ್ಬಿಟ್ಟು ಕರ್ಕೊಂಬರೋದು. ಆ ಚಂದ್ರಪ್ಪ ಅನ್ನೋ ವ್ಯಕ್ತಿನೇ ಇವ್ರನ್ನೆಲ್ಲ ಎತ್ಕಟ್ಟು ಇಡೀ ಅಂಗಟದಲ್ಲಿ ಯಾರೂ ಸಪೋರ್ಟ್ ಬರ್ದಿರಂಗ್ ಮಾಡಿದ್ದಾರೆ. ಏ ಹಾಕೊಳ್ಳಿ ಬಿಡೆ, ನೀವೇನ್ ಮಠಕ್ಕೆ ಸಾಲದ ಒಂದಷ್ಟು ರೂಮ್ ಇದ್ರೆ ಅಂತಾರೆ. ಏನ್ ಮಾಡೋಣ ಇಂಥವ್ರನ್ನ? ಈ ತರ ಪರಿಸ್ಥಿತಿ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಇವತ್ತು ಉಟ್ಕೊಂಡಿದೆ. ಲಾ ಅಂಡ್ ಆರ್ಡರ್ ಅನ್ನೋದು ಇಲ್ಲ, ಬರ್ದಿಟ್ಕೊಳ್ಳಿ, ಇಲ್ಲ. ಅದಕ್ಕೆ ಎಷ್ಟು ಸಾಕ್ಷಿ ಬೇಕೋ ಕೊಡ್ತೀನಿ. ಯಾರ ಗಮನಕ್ಕೆ ತರ್ತೀರಾ ಇದನ್ನ? ಶಾಸಕರು ಹೇಳ್ತಾರೆ ಅಷ್ಟು ಇಷ್ಟು ಅಂತ, ಯಾರು ಕೆಲಸ ಮಾಡ್ತಿಲ್ಲ. ತಹಸೀಲ್ದಾರ್ ಫೋನ್ ಹೊಡೆದ್ರೆ ಎತ್ತದೇ ಇಲ್ಲ. ಪಬ್ಲಿಕ್ ನಂಬರ್ ಬರ್ಕೊಳ್ಳಿ, SP ಎತ್ತಲ್ಲ, ತಹಸೀಲ್ದಾರ್ ಎತ್ತಲ್ಲ, DYSP ಎತ್ತಲ್ಲ, ಯಾರು ಎತ್ತಲ್ಲ. ನೋಡ್ತಾರೆ ಅವ್ರು ಬೇಕಿರೋರು, ಫೀಡ್ ಆಗಿರೋ ನಂಬರ್, ಅವ್ರಿಗೆ ಇನ್ಫ್ಲೂಯೆನ್ಷಿಯಲ್ ಇದ್ರೆ ಮಾತ್ರನೇ ಅವ್ರ ಫೋನ್ಗಳು ಎತ್ತೋದು. ಬರೀ ಇನ್ಫ್ಲೂಯೆನ್ಸ್ಗಳಿರೋರು, ದುಡ್ಡಿರೋರ್ದು ಕೆಲಸ ನಡೀತಿದೆ ಹೊರತು ನಿರ್ಗತಿಕರದು, ಬಡವ್ರದ್ದು, ಕಷ್ಟದಲ್ಲಿರೋರ್ದು, ಸಾಧು ಸಂತರದ್ದು ಇಲ್ಲ. ಅಲ್ಲಿ ಒಂದ್ ಕೇಳ್ತೀನಿ, ಇವ್ರೇನ್ ವಯಸ್ಸಾದವ್ರು ಅಲ್ವಾ? ಸೀನಿಯರ್ ಸಿಟಿಸನ್ ಆಕ್ಟ್ ಅನ್ನೋದು ಒಂದಿದೆ, ಅದು ಇವ್ರಿಗೆ ಅನ್ವಯಿಸಲ್ವಾ? ನಮ್ಮನೇಲೂ ತಂದೆ ತಾಯಿ ಏನೇನು ಆಗೋಷ್ಟೊತ್ತಿಗೆ ಓಡ್ತಾರೆ ಕೋರ್ಟ್ಗಳಿಗೆ ಎಲ್ಲರೂ. ಇವ್ರ ಪರವಾಗಿ ಯಾರು ಹೋಗ್ಬೇಕು? ಇವ್ರ ಪರವಾಗಿ ನಾವಾಗ ನಾವು ವಾಲಂಟ್ರಿಗೆ ಬಂದ್ರೆ ನಮ್ಮನ್ನು ಬೆದರಿಸ್ತಾರೆ, ಫುಲ್ ಬೆದರಿಸ್ತಾ ಇದ್ದಾರೆ ಎಲ್ಲರನ್ನು. ಪ್ರಾಣ ಭಯ ಆಗ್ತಾ ಇದೆ ಅಲ್ಲಿ. 12 ಜನ 15 ಜನ ಇರ್ತಾರೆ ಯಾವಾಗ್ಲೂ. ದಯವಿಟ್ಟು ಇದಕ್ಕೆ ನಿಮ್ಮ ಒಂದು ಸಹಾಯದಿಂದ ಕಡಿವಾಣ ಬೀಳ್ಬೇಕು. ಇನ್ ಯಾರು ಏನು ಮಾಡಕ್ ಆಗಲ್ಲ ಇದನ್ನ. ನಿಮ್ಮನ್ನ ನಂಬ್ಕೊಂಡ್ ಬಂದಿದ್ದೀವಿ ನಾವು ಪತ್ರಕರ್ತರನ್ನ. ಎಲ್ಲ ಪ್ರೆಸ್ ಬಾಂಧವರು ಎಲ್ಲರೂ ಸಪೋರ್ಟ್ ಮಾಡಿ ಇದನ್ನ ನಮ್ಗೆ ನ್ಯಾಯ ಕೊಡಿಸ್ಬೇಕಿಂತ. ಆ ಜಾಗ ಇವ್ರು ದೇವಸ್ಥಾನಕ್ಕೆ ಅಂತ ಉಳಿಲಿ ಅಂತಲೇ ಮಾಡ್ತಾ ಇರೋದು. ಈಗಿಂದಲ್ಲ ದೇವಸ್ಥಾನ 75 ವರ್ಷದಿಂದ ಇದೆ.